ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಭಾರತ ಪ್ರತಿಕಾರಕ್ಕೆ ಬೆಚ್ಚಿ ಬಿದ್ದ ಪಾಕಿಸ್ತಾನಕ್ಕೀಗ ಅದೇ ಅನ್ನಿಸ್ತಿದೆ. ಇದೇ ಹೊತ್ತಿನ ಸ್ಪೆಷಲ್ ಸಿಂಧೂರ ಸ್ಪೆಷಲ್ 5. ನಾನು ಕೀರ್ತಿಶ್ರೀ. ಏಪ್ರಿಲ್ 22 ಭಾರತೀಯರ ಪಾಲಿಗೆ ಕರಾಳ ದಿನ. ಅಂದು ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಧರ್ಮ ಯಾವುದು ಅಂತ ಕೇಳಿ 26 ಅಮಾಯಕರನ್ನ ಕೊಂದಿದ್ರು. ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ರಾಕ್ಷಸನೊಬ್ಬ ಹೋಗಿ ಮೋದಿಗೆ ಹೇಳು ಅಂದಿದ್ದ. ಅಂದೇ ಪ್ರಧಾನಿ ಮೋದಿ ಪ್ರತಿಕಾರದ ಪ್ರತಿಜ್ಞೆ ಮಾಡಿದ್ರು. ನಿಮ್ಮ ಹುಟ್ಟಡಗಿಸದೆ ಬಿಡಲ್ಲ ಅಂತ ನೇರವಾಗಿಯೇ ವಾರ್ನಿಂಗ್ ಕೊಟ್ಟಿದ್ರು. ಅಂದು ಪ್ರಧಾನಿ ಮೋದಿ ಏನು ಹೇಳಿದ್ರು ಅದನ್ನ ಭಾರತೀಯ ಯೋಧರು ಮಾಡಿ ತೋರಿಸಿದ್ದಾರೆ. ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರ ಕ್ರಿಮಿಗಳನ್ನು ಹೊಸಕಿ ಹಾಕಿದ್ದಾರೆ. ಈ ಆಪರೇಷನ್ ಸಿಂಧೂರ ಹಿಂದಿನ ಪಂಚಶಕ್ತಿ ಯಾವುವು ಅಂತ ತೋರಿಸ್ತೀವಿ ನೋಡಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. जब जब धर्म को हानि होती है, जब जब अधर्म में वृद्धि होती है, तब तब सत्पुरुषों के उद्धार के लिए, अधर्मियों के विनाश के लिए और धर्म की पुनः स्थापना के लिए मैं ही जन्म लेता हूं। ये प्रत्येक युग में होता आया है और आगे भी ऐसा ही होगा।
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾಯಾರ್ಥ ಸಂಭವಾಮಿ ಯುಗೇ ಯುಗೇ.
ಇದು ಜಗದ ಉದ್ಧಾರಕ ಶ್ರೀಕೃಷ್ಣ ಮಾತನಾಡಿರುವುದು. ಮಹಾಭಾರತ ಯುದ್ಧದಲ್ಲಿ ಅರ್ಜುನನಿಗೆ ಮಾಡಿದ ಗೀತೋಪದೇಶ. ಉವಾಚ. ಇದರ ಅರ್ಥ ಸೃಷ್ಟಿಯಲ್ಲಿ ಯಾವಾಗ ಅನ್ಯಾಯ ಅಧರ್ಮಗಳು ಎಲ್ಲೆ ಮೀರಿ ಹಿಂಸೆ ಹೆಚ್ಚಾಗುವುದು, ಆಗ ನಾನು ಧರ್ಮ ರಕ್ಷಣೆಗೆ ಶಿಷ್ಟರ ಉಳುವಿಗೆ ಮತ್ತೆ ಅವತಾರ ಎತ್ತಿ ಬರುತ್ತೇನೆ ಅಂತ ನೀಡಿದ ಅಭಯ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ನುಡಿದ ಧರ್ಮ ಸಂಸ್ಥಾಪನೆಯ ಮಾತು. ಕಲಿಯುಗದಲ್ಲಿ ಹಿಂದೂ ಧರ್ಮದ ಸ್ಥಾಪನೆಗಾಗಿ ಅವತರಿಸಿರುವಂತೆ ಕಾಣ್ತಿರೋದು ಪ್ರಧಾನಿ ಮೋದಿ. ಇದರಲ್ಲಿ ಕಿಂಚಿತ್ತೂ ಅನುಮಾನ ಬೇಡ. ಶ್ರೀಕೃಷ್ಣ ಏನು ಹೇಳಿದ್ದಾನೋ ಪ್ರಧಾನಿ ಮೋದಿ ಅದನ್ನೇ ಹೇಳಿದ್ದಾರೆ. ಏನು ಹೇಳಿದರೂ ಅದನ್ನ ಮಾಡಿ ತೋರಿಸಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲಿ ನಿನ್ನ ಧರ್ಮ ಯಾವುದು ಅಂತ ಕೇಳಿಕೊಂಡಿದ್ದ ಉಗ್ರರನ್ನ ಹುಟ್ಟಡಗಿಸಿದ್ದಾರೆ. ಹಿಂದೂಗಳ ಮೇಲೆ ನಡೆದ ನರಮೇಧಕ್ಕೆ ಪ್ರತೀಕಾರ ತೀರಿಸಿಕೊಂಡಿದ್ದಾರೆ. ಮೋದಿ ಪ್ರತೀಕಾರ, ಸಿಂಧೂರಕ್ಕೆ ರಕ್ಕಸರು ಸಂಹಾರ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ ಭಾರತೀಯ ಸೈನಿಕರು. ಭಾರತದ ರಣಾರ್ಭಟಕ್ಕೆ ಉಗ್ರ ನೆಲೆಗಳು ಉಡೇಸ್. ಏಪ್ರಿಲ್ 22 ಇತಿಹಾಸ ಪುಟದಲ್ಲಿ ಎಂದಿಗೂ ಅಳಿಸಲಾಗದ ನೋವಿನ ದಿನ. ಭಾರತೀಯರ ಪಾಲಿಗೆ ಕರಾಳ ದಿನ. ಭೂಲೋಕದ ಸ್ವರ್ಗ ಪಹಲ್ಗಾಮ್ಗೆ ಪ್ರವಾಸಿಗರ ದಂಡೇ ಹರಿದು ಬಂದಿತ್ತು. ಕಾಶ್ಮೀರದ ಪ್ರಕೃತಿ ಸೌಂದರ್ಯ ಸವಿಯುತ್ತಾ ಕಾಲ ಕಳೆಯುತ್ತಿದ್ರು. ದಟ್ಟ ಅರಣ್ಯದಲ್ಲಿ ಅಡಗಿ ಕೂತಿದ್ದ ಉಗ್ರರು ದಿಢೀರಂತ ಎಂಟ್ರಿ ಕೊಟ್ಟಿದ್ರು. ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ರು. ಗುಂಡು ಹಾರಿಸೋಕೆ ಮುನ್ನ ಧರ್ಮ ಕೇಳಿದ್ರು. ನೀನು ಹಿಂದೂನಾ ಮುಸಲ್ಮಾನನ ಅಂತ ಧರ್ಮ ಕೇಳಿ ಕೇಳಿ ಹಿಂದೂಗಳ ಮೇಲೆ ಮಾತ್ರ ಗುಂಡಿನ ದಾಳಿ ನಡೆಸಿದ್ರು. ಆ ನರಮೇಧದಲ್ಲಿ 26 ಅಮಾಯಕರು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ರಕ್ತ ಹರಿಸಿದ್ದ ರಕ್ಕಸರು ಅಟ್ಟಹಾಸ ಮೆರೆದಿದ್ರು. ಹೆಣ್ಣು ಮಕ್ಕಳ ಸಿಂಧೂರ ಅಳಸಿ ಕ್ರೌರ್ಯತ್ವ ತೋರಿಸಿದ್ರು. ಸಾಲದಕ್ಕೆ ಮೋದಿಗೆ ಹೇಳು ಅಂತ ವಿಕೃತಿ ಮೆರೆದಿದ್ದ. ಅಂದೇ ಪ್ರಧಾನಿ ಮೋದಿ ತೀರ್ಮಾನ ಮಾಡಿದ್ರು. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಬೇಕು ಅಂತ ಡಿಸೈಡ್ ಮಾಡಿದ್ರು. ಅಂದು ಪ್ರಧಾನಿ ಮೋದಿ 140 ಕೋಟಿ ಜನರಿಗೆ ಮಾತು ಕೊಟ್ಟಿರಲಿಲ್ಲ. ನರಮೇಧ ನಡೆಸಿದ ಉಗ್ರರನ್ನ ನಿರ್ನಾಮ ಮಾಡದೆ ಬಿಡಲ್ಲ ಅಂತ ಮಾತು ಕೊಟ್ಟಿದ್ರು. ದಾಳಿ ನಡೆಸಿದ್ದ ಉಗ್ರರಿಗೆ ಛೂ ಬಿಟ್ಟಿದ್ದ ಪಾಪಿ ಪಾಕಿಸ್ತಾನಕ್ಕೆ ಡೈರೆಕ್ಟ್ ಆಗಿ ನುಗ್ಗಿ ಹೊಡಿತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಪ್ರಧಾನಿ ಮೋದಿ ಏನು ಹೇಳಿದ್ರು ಅದನ್ನ ಭಾರತೀಯ ಸೈನಿಕರು.
ಭಾರತೀಯ ಮಿಡ್ ನೈಟ್ ಆಪರೇಷನ್ ನಡೆಸಿದೆ. operation sindoor ಹೆಸರಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ. ಉಗ್ರರ ಕ್ಯಾಂಪ್ಗಳ ಮೇಲೆ ಭಾರತೀಯ ಸೇನೆ ಹಾಗೂ ಭಾರತೀಯ ವಾಯುಪಡೆ ಜಂಟಿ ಕಾರ್ಯಾಚರಣೆ ನಡೆಸಿತ್ತು. ಪಾಕ್ನಲ್ಲಿ ನೆಲೆಯೂರಿದ್ದ ಉಗ್ರರ 9 ಕ್ಯಾಂಪ್ಗಳ ಮೇಲೆ ಮಿಸೈಲ್ಗಳು ಅಪ್ಪಳಿಸಿದ್ವು. ಜಸ್ಟ್ 23 ನಿಮಿಷದಲ್ಲಿ ಉಗ್ರರ ನೆಲೆಗಳು ಧ್ವಂಸವಾಗಿವೆ. ಪಾಕ್ ಹಾಗೂ ಪಿಒಕೆಯಲ್ಲಿದ್ದ ಭಯೋತ್ಪಾದಕರ ಕ್ಯಾಂಪ್ಗಳ ಉಡಿಸು ಮಾಡಲಾಗಿದೆ. ಭಾರತದ ಪ್ರತೀಕಾರಕ್ಕೆ 70 ಉಗ್ರರು ಸಮಾಧಿ. ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ ಪಾಕಿಸ್ತಾನ ವಿರುದ್ಧ ಭಾರತ ಕೊನೆಗೂ ಪ್ರತೀಕಾರ ತೀರಿಸಿಕೊಂಡಿದೆ. ದಾಳಿ ನಡೆದ 15 ದಿನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಬಿಸಿ ಮುಟ್ಟಿಸಿದೆ. operation sindoor ಹೆಸರಲ್ಲಿ ನಡೆದ ಪ್ರತೀಕಾರದ ಅಟ್ಯಾಕ್ ಸಕ್ಸಸ್ ಆಗಿದೆ. ಯುದ್ಧ ಮಾಡಿದ್ದು ಭಾರತೀಯ ಸೈನಿಕರೇ, ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದು ನಮ್ಮ ಸೈನಿಕರೇ. ಆದರೆ ನಮ್ಮ ಸೈನಿಕರ ಹಿಂದೆ ದೈತ್ಯ ಶಕ್ತಿಯಾಗಿ ಇದ್ದಿದ್ದು ಈ ಪಂಚಶಕ್ತಿ. ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವ Jaishankar, Chief Defence Staff Officer Anil Chauhan.
ಪ್ರತೀಕಾರದ ಮಾತನಾಡಿದ್ರು. ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಈ ಐವರ ಪಾಲಿಗೆ ಶ್ರೀಕೃಷ್ಣನ ಅವತಾರ ತಾಳಿದ್ರು. ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸಿದ್ರು. ಭಾರತೀಯ ಸೈನಿಕರಿಗೆ ಫ್ರೀ ಹ್ಯಾಂಡ್ ಪರ್ಮಿಷನ್ ನೀಡಿದ್ರು. ಜಾಗ, ಟೈಮ್ ಎಲ್ಲವೂ ನೀವೇ ನಿರ್ಧರಿಸಿ ತಕ್ಕ ಶಾಸ್ತಿ ಮಾಡಿ ಅಂತ ಭರವಸೆ ನೀಡಿದ್ರು. ಅದಾದ ಮೇಲೂ ಪ್ರಧಾನಿ ಮೋದಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸಿದ್ರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ಸಿಡಿಎಸ್ ಅನಿಲ್ ಚೌಹಾಣ್ರೊಂದಿಗೆ ನಿರಂತರವಾಗಿ ಮಾತುಕತೆ ನಡೆಸಿದ್ರು. ಯುದ್ಧ ತಯಾರಿಯ ಮಾಹಿತಿ ಪಡೆದುಕೊಳ್ತಿದ್ರು. ಪ್ರಧಾನಿ ಮೋದಿ ಸೇನೆ ಆಪರೇಷನ್ಗೂ ಮುಂಚೆಯೇ ಪಾಕಿಸ್ತಾನಕ್ಕೆ ಮರ್ಮಾಘಾತ ನೀಡಿದ್ರು. ಪಾಕಿಸ್ತಾನಕ್ಕೆ ಜೀವ ಸೆಲೆಯಾಗಿರೋ ಸಿಂಧೂ ನದಿಗೆ ಬ್ರೇಕ್ ಹಾಕಿದ್ರು. ಪಾಕ್ ವೀಸಾ ಕ್ಯಾನ್ಸಲ್ ಮಾಡಿ ಪಾಕಿಗಳನ್ನ ಅವರ ದೇಶಕ್ಕೆ ಓಡಿಸಿದ್ರು. ವಾಘಾ ಅಟ್ಟಾರಿ ಗಡಿ ಬಂದ್ ಮಾಡಿ ಪಾಕ್ ವ್ಯಾಪಾರಕ್ಕೆ ಪೆಟ್ಟು ನೀಡಿದ್ರು. ಆಮದು ರಫ್ತುಗೆ ಬ್ರೇಕ್ ಹಾಕಿದ ಮೇಲೆ ಪಾಕ್ಗೆ ಐಎಂಎಫ್ನಿಂದ ಸಾಲ ಸಿಗದಂತೆ ಮಾಡಿ ಭಿಕ್ಷೆ ಬೇಡುವಂತೆ ಮಾಡಿದ್ರು. ಇಡೀ ಜಗತ್ತಿಗೆ ಪಾಕ್ನಿಂದ ಏನೂ ಆಗಲ್ಲ ಅಂತ ಪ್ರೂವ್ ಮಾಡಿ ತೋರಿಸಿದ ಮೇಲೆ ಸೇನೆ ಆಪರೇಷನ್ನಿಂದ ಸರಿಯಾಗಿ ಗುಣ್ಣ ಕೊಟ್ಟಿದ್ದಾರೆ. ಸೇನೆ ಆಪರೇಷನ್ಗೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದೇ ಪ್ರಧಾನಿ ಮೋದಿ.
ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರು ಎಂದಿಗೂ ಕುಗ್ಗದು ಇಂಡಿಯಾ, ನಮ್ಮಿಂಡಿಯಾ ಬೆವರಿನ ಇಂಡಿಯಾ.
ಇಡೀ ಜಗತ್ತಿನಾದ್ಯಂತ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ಯಾಕೆ ಅಂತ ಕುತೂಹಲ ಮೂಡಿಸಿದೆ. ಆದ್ರೆ ಕಾರಣ ಇಲ್ಲದೆ ಪ್ರಧಾನಿ ಮೋದಿ ಏನೂ ಮಾಡಲ್ಲ ಅನ್ನೋದು ಕೂಡ ಗೊತ್ತಿದೆ. ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರು ಮುಗ್ಧ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ್ರು. ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುತ್ತಿರುವ ಸಲುವಾಗಿ ಆಪರೇಷನ್ ಸಿಂಧೂರ ಅಂತ ಹೆಸರು ಸೂಚಿಸಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ, ಆಪರೇಷನ್ ಸಿಂಧೂರದಲ್ಲಿ ಇಬ್ಬರು ಮಹಿಳಾ ಯೋಧರು ಕೂಡ ಭಾಗವಹಿಸಿದ್ರು ಅನ್ನೋದು.
ಮೋದಿ ಆಡಳಿತದಲ್ಲಿ ಭಾರತದ ಭದ್ರತೆ, ಮಿಲಿಟರಿ ಉಪಕರಣ ವಿಚಾರದ ಮೆದುಳು ಅಂತ ಕರೆಸಿಕೊಂಡಿದ್ದು ಆ ಜೇಮ್ಸ್ ಬಾಂಡ್. ಒಮ್ಮೆ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಅದು ಎದುರಾಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡದೆ ಫ್ಲಾಪ್ ಆದ ಇತಿಹಾಸವೇ ಇಲ್ಲ. ಸಂಧಾನಕ್ಕೂ ಸೈ, ಸಂಹಾರಕ್ಕೂ ಸೈ ಅನಿಸಿಕೊಂಡಿರೋ ಆ ಸೈಲೆಂಟ್ ಕಿಲ್ಲರೇ ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸೋ ಪ್ಲಾನ್ ಮಾಡಿಸಿದ್ದು. ಪಾಕಿಸ್ತಾನದೊಳಗೆ ನುಗ್ಗಿ ಹೊಡೆದ ಸೈನಿಕರ ಹಿಂದಿದ್ದ ಪವರ್ ಸಿಡಿಎಸ್ ಅಧಿಕಾರಿ ಅನಿಲ್ ಚೌಹಾಣ್. ಇವರಿಬ್ಬರು ಸೇರಿ ಉಗ್ರರನ್ನ ಧ್ವಂಸ ಮಾಡಿದ ಹೇಗೆ ಅಂತ ತೋರಿಸ್ತೀವಿ ನೋಡಿ.
ಆಪರೇಷನ್ ಸಿಂಧೂರ ರೂವಾರಿ ಅಜಿತ್ ದೋವಲ್, ಭಾರತದ ಭದ್ರತೆ, ಮಿಲಿಟರಿ ವಿಚಾರದ ಬ್ರೈನ್ ಬಾಸ್. ತನ್ನ ಹೆಸರಿಂದಲೇ ಶತ್ರುಗಳಿಗೆ ಬೆವರಿಳಿಸೋ ಜೇಮ್ಸ್ ಬಾಂಡ್ ಅಜಿತ್ ದೋವಲ್. ಈ ಹೆಸರು ಕೇಳಿದ್ರೆ ಶತ್ರುಗಳು ಬೇಸಿಗೆಯಲ್ಲೂ ನಡುಗುತ್ತಾರೆ, ಚಳಿಯಲ್ಲೂ ಬೆವರುತ್ತಾರೆ, ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿರೋ ಅಜಿತ್ ದೋವಲ್ ಅಂದ್ರೆ ಸಾಕು, ಪಾಕಿಸ್ತಾನವಂತೂ ತರಗಲೆಯಂತೆ ತರಗುಟ್ಟಿ ಹೋಗುತ್ತೆ. ಪಾತಕಿಗಳು ಪಾತಾಳದಲ್ಲಿ ಅಡಗಿದ್ರೂ ಈ ವಯ್ಯನ ಕಣ್ಣಿಗೆ ಮಾತ್ರ ಕಾಣಿಸಿಕೊಳ್ಬಾರ್ದಪ್ಪ ಅಂತ ಬೇಡಿಕೊಳ್ತಾರೆ. ಅದು ಅಜಿತ್ ದೋವಲ್ ಮೇಲಿರೋ ಭಯ. ಭಾರತದ ಜೇಮ್ಸ್ ಬಾಂಡ್ ಅಜಿತ್ ದೋವಲ್ಗಿರೋ ತಾಕತ್ತು. ಭಾರತದ ಭದ್ರತೆ ಹಾಗೂ ಮಿಲಿಟರಿ ವಿಚಾರದಲ್ಲಿ ಮೋದಿ ಸರ್ಕಾರದ ಮಿದುಳು ಅಂತಲೇ ಕರೆಯಲಾಗುತ್ತೆ. ಮೋದಿ ಸರ್ಕಾರದಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ಕಾರ್ಯನಿರ್ವಹಿಸುತ್ತಿರೋ Ajit Doval surgical strike, air ಸ್ಟ್ರೈಕ್ನಲ್ಲಷ್ಟೇ ಅಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಬೇಹುಗಾರಿಕಾ ಹಾಗೂ ರಾಜತಾಂತ್ರಿಕ ವಿದ್ಯಮಾನಗಳಲ್ಲಿ ಮಾಸ್ಟರ್ ಮೈಂಡ್ ಕೆಲಸ ಮಾಡಿದ್ದಾರೆ. 1968ರಲ್ಲಿ ಭಾರತೀಯ ಪೊಲೀಸ್ ಸೇವೆಯಲ್ಲಿ ಕೇರಳ ಲೀಡರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದಷ್ಟೇ. ಅಲ್ಲಿಂದ ಇವತ್ತಿನವರೆಗೂ ವೈರಿಗಳಿಗೆ ಬೆನ್ನು ಹುರಿ ಭರಿಸ್ತಾ ಬರ್ತಿದ್ದಾರೆ. James Bond Ajit Doval silent killer. ಸಂಧಾನಕ್ಕೂ ಸೈ, ಸಂಹಾರಕ್ಕೂ ಸೈ. ಬಾಲ ಬಿಚ್ಚಿದ್ರೆ ಅಲ್ಲೇ ಕಟ್ ಮಾಡ್ತಾರೆ. ಶತ್ರುಗಳಿಗೆ ಸ್ಟ್ರೈಟ್ ಆಗಿಯೇ ವಾರ್ನಿಂಗ್ ಕೊಡ್ತಾರೆ. ಅಜಿತ್ ದೋವಲ್ ಧೈರ್ಯ ಎಂತದ್ದು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಎದೆಯಲ್ಲಿ ಗುಂಡಿಗೆ ಇರೋರಿಗೆಲ್ಲ ಎದೆ ಸೀಳುವ ಗುಂಡುಗಳಿಗೂ ಜಗ್ಗೋ ಮಗನಲ್ಲ. 2016ರಲ್ಲಿ ಉರಿ ದಾಳಿಗೆ ಪ್ರತೀಕಾರವಾಗಿ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್, 2019ರಲ್ಲಿ ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಬಾಲಾಕೋಟ್ ಮೇಲೆ ನಡೆಸಿದ ವೈಮಾನಿಕ ದಾಳಿ ಮಾಸ್ಟರ್ ಮೈಂಡ್ ಇವರೇ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರದ ಆಪರೇಷನ್ ಸಿಂಧೂರ ರೂವಾರಿಯೂ ಕೂಡ ಅಜಿತ್ ದೋವಲ್.
ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸಾಮಾನ್ಯವಾಗಿ ಕಾಣಿಸಿಕೊಳ್ಳಲ್ಲ. ಭಾರತದ ಪರವಾಗಿ ಕಾಣದ ಶಕ್ತಿಯಾಗಿ ಇರ್ತಾರೆ. ಪಹಲ್ಗಾಮ್ ದಾಳಿ ನಡೆದ ಕೂಡಲೇ ಪ್ರಧಾನಿ ಮೋದಿ ಮೊದಲು ಕಾಲ್ ಮಾಡಿದ್ದೇ ಅಜಿತ್ ದೋವಲ್ಗೆ. ಎಲ್ಲಿ ಭದ್ರತೆ ಮಿಸ್ ಆಯ್ತು, ಯಾಕೆ, ಏನು ಅಂತ ಮಾಹಿತಿ ಪಡೆದುಕೊಂಡ್ರು. ಮೋದಿ ನಡೆಸಿದ ಮೊದಲ ಸಭೆಯಲ್ಲೂ ಜೇಮ್ಸ್ ಬಾಂಡ್ ಭಾಗವಹಿಸಿದ್ರು. ಹೇಗೆ ಪ್ರತೀಕಾರ ತೀರಿಸಿಕೊಳ್ಬೇಕು, ಹೇಗೆ ಅಟ್ಯಾಕ್ ಮಾಡಬೇಕು, ಯಾವಾಗ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿಬೇಕು ಅಂತ ಮಾತುಕತೆ ನಡೆಸಿದ್ರು. ಅದರ ನಂತರ operation sindoor ಪ್ರತೀಕಾರಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಉಗ್ರರಿಗೆ ಸಮಾಧಿ ಕಟ್ಟೋಕೆ ಪ್ಲಾನ್ ರೂಪಿಸಿದ್ರು. ಆಗ ಎಂಟ್ರಿ ಕೊಟ್ಟಿದ್ದೇ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ Anil Chauhan. Chief defence staff officer Anil Chauhan. ಮೂರು ಪಡೆಯ ಸೈನಿಕರಿಗೆ ಟ್ರೈನಿಂಗ್ ಕೊಟ್ಟಿದ್ದೇಗೆ ಸಿಡಿಎಸ್. ಆಪರೇಷನ್ ಸಿಂಧೂರದ ರಿಯಲ್ ಸಮರವೀರ ಆಗಿದ್ದೇಗೆ? ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಸಿಡಿಎಸ್ ಅನಿಲ್ ಚೌಹಾಣ್ ಭಾರತದ ಶಕ್ತಿಯಂತಲೇ ಹೇಳಬಹುದು. ಸೇನೆ, ವಾಯುಪಡೆ, ನೌಕಾಪಡೆಯ ಮುಖ್ಯಸ್ಥರಾಗಿ ಆಯ್ಕೆಯಾದ ಮೇಲೆ ಭಾರತೀಯ ಸೈನಿಕರ ತಾಕತ್ತು ಜಗತ್ತಿಗೆ ಅನಾವರಣಗೊಳ್ತಿದೆ. ಸೇನಾ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ ಭಾರತದ ಮೊದಲ ಸಿಡಿಎಸ್ ಬಿಪಿನ್ ರಾವತ್ ಸ್ಥಾನಕ್ಕೆ ಅನಿಲ್ ಚೌಹಾಣ್ ಆಯ್ಕೆಯಾದರು. ಸೇನೆಯಲ್ಲಿ 40 ವರ್ಷ ಸೇವೆ ಸಲ್ಲಿಸಿದ್ದ ಅನಿಲ್ ಚೌಹಾಣ್ ಜಮ್ಮು ಕಾಶ್ಮೀರ್, ಈಶಾನ್ಯ ರಾಜ್ಯಗಳಲ್ಲಿ ನಡೆದ ಉಗ್ರರ ವಿರುದ್ಧ ಆಪರೇಷನ್ ರೂವಾರಿಯಾಗಿದ್ರು. ಅನಿಲ್ ಚೌಹಾಣ್ ಅಂದ್ರೆ ಟಾರ್ಗೆಟ್ ಅನ್ನು ಖ್ಯಾತಿ ಪಡೆದ್ರು. ಪಹಲ್ಗಾಮ್ ದಾಳಿ ನಂತರ ಪ್ರಧಾನಿ ಮೋದಿ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅನಿಲ್ ಚೌಹಾಣ್ ಜೊತೆ ಚರ್ಚೆ ನಡೆಸಿದ್ರು. ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಇವರೊಂದಿಗೆ ಸರಣಿ ಸಭೆಗಳನ್ನ ನಡೆಸಿದ್ರು. ಅದ್ಯಾವಾಗ ಪ್ರಧಾನಿ ಮೋದಿ ಪ್ರತೀಕಾರದ ಶಪಥ ಮಾಡಿದ್ರು, ಆಗಲೇ ಭಾರತೀಯ ಸೇನೆಯನ್ನ ಸಿಡಿಎಸ್ ಯುದ್ಧಕ್ಕೆ ಅಣಿಯಾಗುವಂತೆ ಸೂಚನೆ ನೀಡಿದ್ರು. ಸೇನೆ, ವಾಯುಪಡೆ ಹಾಗೂ ನೌಕಾಪಡೆಯ ಮುಖ್ಯಸ್ಥರಾಗಿರೋ ಅನಿಲ್ ಚೌಹಾಣ್ ಅವರು ಅಜಿತ್ ದೋವಲ್ರ ಭದ್ರತಾ ಸಲಹೆ ಹಾಗೂ ಕೆಲ ಮಾಹಿತಿಯನ್ನ ಪಡೆದುಕೊಂಡು ಯುದ್ಧಕ್ಕೆ ತಯಾರಿಗೆ ಮುಂದಾದ್ರು. ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅನಿಲ್ ಚೌಹಾಣ್ ಮೂರು ಪಡೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ರು. ಯುದ್ಧಕ್ಕೆ ಹೇಗೆ ತಯಾರಿಯಾಗಬೇಕು, ಯಾವ ಕ್ಷಣದಲ್ಲಿ ಬೇಕಾದರೂ ಅಟ್ಯಾಕ್ ಮಾಡುವಂತೆ ರೆಡಿಯಾಗಿರಬೇಕು, ಅದಕ್ಕೆ ಬೇಕಾದ ಮಿಲಿಟರಿ ಉಪಕರಣಗಳು, ವೆಪನ್ಸ್ಗಳನ್ನ ರೆಡಿ ಮಾಡಿಕೊಳ್ಳಿ ಅಂತ ಸೂಚನೆ ನೀಡಿದ್ರು. ಉಗ್ರರ ನೆಲೆಗಳು ಎಲ್ಲೆಲ್ಲಿವೆ ಅಂತ ಅನ್ನೋ ಮಾಹಿತಿ ಸಿಗ್ತಿದ್ದಂತೆ ಅನಿಲ್ ಚೌಹಾಣ್ ನೇತೃತ್ವದಲ್ಲಿ ಟಾರ್ಗೆಟ್ ಫಿಕ್ಸ್ ಆಗಿತ್ತು. ಪ್ರಧಾನಿ ಮೋದಿ ಮೊದಲೇ ಸಂಪೂರ್ಣ ಸ್ವತಂತ್ರ ನೀಡಿದ್ರು. ನೀವೇ ಟೈಮ್ ಹಾಗೂ ಟಾರ್ಗೆಟ್ ಫಿಕ್ಸ್ ಮಾಡಿ ಅಂತ ಫುಲ್ ಫ್ರೀಡಂ ಕೊಟ್ಟಿದ್ರು. ಕೇಂದ್ರದಿಂದ ಫ್ರೀ ಹ್ಯಾಂಡ್ ಪರ್ಮಿಷನ್ ಸಿಗ್ತಿದ್ದಂತೆ ಸಿಡಿಎಸ್ ಅನಿಲ್ ಚೌಹಾಣ್ ಅಟ್ಯಾಕ್ ಮಾಡೋಕೆ ರೆಡಿಯಾಗಿ.
ಮೊದಲಿಗೆ ಭಾರತೀಯ ಸೇನೆಗೆ ಉಗ್ರರ ಕ್ಯಾಂಪ್ಗಳ ಲೊಕೇಶನ್ ಸಿಕ್ಕಿದ್ವು. 9 ಉಗ್ರ ನೆಲೆಗಳ ಮೇಲೆ ಭಾರತ ಕಣ್ಣಿಟ್ಟಿತ್ತು. ಮಿಡ್ ನೈಟ್ ಆಪರೇಷನ್ ನಡೆಸುವುದಾಗಿ ಟೈಮ್ ಕೂಡ ಫಿಕ್ಸ್ ಆಗಿತ್ತು. ಪ್ರಧಾನಿ ಮೋದಿ ನಿದ್ದೆನೂ ಮಾಡದೆ ರಾತ್ರಿ ಇಡೀ ಸೇನಾ ಕಾರ್ಯಾಚರಣೆ ಗಮನಿಸಿದ್ದಾರೆ. ರಕ್ಷಣಾ ಪಡೆಗಳ ಮುಖ್ಯಸ್ಥರು, ಗುಪ್ತಚರ ಅಧಿಕಾರಿಗಳು ಹಾಗೂ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಪ್ರಧಾನಿ ಮೋದಿಗೆ ಬೆಳಗಿನ ಜಾವದವರೆಗೂ ಆಪರೇಷನ್ ಮಾಹಿತಿ ನೀಡಿದ್ದಾರೆ. ಖುದ್ದು ಸಿಡಿಎಸ್ ಅಧಿಕಾರಿ ಅನಿಲ್ ಚೌಹಾಣ್ ಕೂಡ ಸೇನೆ ಹಾಗೂ ಸೇನಾಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಆ ಆಪರೇಷನ್ ಸಿಂಧೂರಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದು ಅಜಿತ್ ದೋವಲ್. ಆದ್ರೆ ಪಾಕ್ ಉಗ್ರರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟು ಎಳ್ಳು ನೀರು ಬಿಟ್ಟಿದ್ದು ಸಿಡಿಎಸ್ ಅನಿಲ್ ಚೌಹಾಣ್.
23 ನಿಮಿಷ, ಜಸ್ಟ್ 23 ನಿಮಿಷದಲ್ಲಿ ಉಗ್ರರ ನೆಲಗಳು ನಾಮಾವಶೇಷವಾಗಿದೆ. ಪಾಪಿ ಪಾಕಿಸ್ತಾನದೊಳಗೆ ಭಾರತ ಮಿಸೈಲ್ಗಳು ರಣಾರ್ಭಟಿಸಿವೆ. ಉಗ್ರರ ಅಡಗು ತಾಣಗಳನ್ನ ನೆಲಸಮ ಮಾಡಿವೆ. ಈ ಆಪರೇಷನ್ ಸಿಂಧೂರ ಸಕ್ಸಸ್ ಹಿಂದೆ ಇನ್ನೂ ಮೂವರ ಶಕ್ತಿ ಅಡಗಿದೆ. ಆ ಮೂವರು ಯಾರು? ಆಪರೇಷನ್ ಸಿಂಧೂರದಲ್ಲಿ ವಹಿಸಿದ ಪಾತ್ರ ಎಂಥದ್ದು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮೋದಿ ಮಾರ್ಗದರ್ಶನ, ಅಮಿತ್ ಶಾ ಚಾಣಕ್ಯನ ತಂತ್ರ. ಪಾಕಿಸ್ತಾನದ ಕಡುವೈರಿ, ಕಠಿಣ ನಿರ್ಧಾರಗಳ ಪಾತ್ರಧಾರಿ. ಪಾಪಿ ಪಾಕಿಸ್ತಾನಕ್ಕೆ ಮೊದಲು ಕಡುವೈರಿ ಅಂದ್ರೆ ಗೃಹ ಸಚಿವ ಅಮಿತ್ ಶಾ. ಪ್ರಧಾನಿ ಮೋದಿಗಿಂತಲೂ ಹೆಚ್ಚಾಗಿ ಪಾಕಿಸ್ತಾನ ಅಮಿತ್ ಶಾರನ್ನ ಕಂಡ್ರೆ ಎಗರಿ ಬೀಳುತ್ತೆ, ಹಾಗೆ ಹೆದರಿಕೊಳ್ಳುತ್ತೆ. ಯಾಕಂದ್ರೆ ಗೃಹ ಸಚಿವ ಅಮಿತ್ ಶಾಗೆ ಸ್ವಲ್ಪ ತಾಳ್ಮೆ ಕಮ್ಮಿ. ಕೋಪದಲ್ಲಿ ಮಾತ್ರ ಸಾಕ್ಷಾತ್ ಉಗ್ರ ನರಸಿಂಹನ ಅವತಾರ. ಯಾರೇ ಬಾಲ ಬಿಚ್ಚಿದ್ರೂ ಏಕ್ ಮಾರ್ ದೋ ತುಕುಡ ಅಷ್ಟೇ. ಪ್ರಧಾನಿ ಮೋದಿಗಿಂತಲೂ Amit Shah rough and tough. ಭಾರತದ ಚಾಣಕ್ಯ ಅಂತಲೇ ಕರೆಸಿಕೊಳ್ಳುವ ಅಮಿತ್ ಶಾರನ್ನ ಪ್ರಧಾನಿ ಮೋದಿ ಹಿಂದಿರೋ ಶಕ್ತಿ ಅಂತಲೂ ಹೇಳಲಾಗುತ್ತೆ. ಅಷ್ಟರ ಮಟ್ಟಿಗೆ ಈ ಜೋಡಿ ಅಸಾಧ್ಯ ಅನ್ನೋದನ್ನೆಲ್ಲ ಸಾಧ್ಯವಾಗಿಸಿದೆ.
ಪಹಲ್ಗಾಮ್ ದಾಳಿ ನಡೆದಾಗ ಪ್ರಧಾನಿ ಮೋದಿಯೇನೋ ಬಹಿರಂಗವಾಗಿ ವಾರ್ನಿಂಗ್ ನೀಡಿದ್ರು. ಆದ್ರೆ ಚಾಣಕ್ಯ ಅಮಿತ್ ಶಾ ಆಗಲೇ ಪ್ರತೀಕಾರದ ಕೆಲಸ ಶುರು ಮಾಡಿದ್ರು. ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಜೊತೆಗೂಡಿ ಪಾಕ್ ವಿರುದ್ಧ ಏನೆಲ್ಲ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡ್ರು ಅನ್ನೋದು ಗೊತ್ತೇ ಇದೆ. ಭಾರತೀಯ ಸೈನಿಕರ ಜೊತೆ ನಿರಂತರ ಸಂಪರ್ಕದಲ್ಲಿ ಇರುವುದರ ಜೊತೆಗೆ ಅಮಿತ್ ಶಾ ಪಾಕಿಗಳಿಗೆ ಡೆಡ್ ಲೈನ್ ಕೊಟ್ಟಿದ್ರು. ಭಾರತ ಬಿಟ್ಟು ತೊಲಗಿ ಅಂತ ಕಟ್ಟಪ್ಪಣೆ ಹೊರಡಿಸಿದ್ರು. ಅನಧಿಕೃತವಾಗಿ ಭಾರತದಲ್ಲಿ ಬೀಡು ಬಿಟ್ಟಿದ್ದ ಪಾಕಿಗಳೆಲ್ಲ ಭಾರತ ಬಿಟ್ಟು ಹೋಗ್ಬೇಕಾಯ್ತು. ಇನ್ನು ಇಡೀ ಆಪರೇಷನ್ ಸಿಂಧೂರದ ಹಿಂದೆ ಶಕ್ತಿಯಾಗಿ ನಿಂತಿದ್ರು. ಸೇನೆಗೆ ಏನೆಲ್ಲ ಸೌಲಭ್ಯಗಳು, ಉಪಕರಣಗಳು ಬೇಕೋ ಅದನ್ನೆಲ್ಲ ಒದಗಿಸಿ ಪಾಕ್ ವಿರುದ್ಧ ನಡೆಸಿದ ಪ್ರತೀಕಾರದ ಆಪರೇಷನ್ ಸಿಂಧೂರದಲ್ಲಿ ಇನ್ನಿಬ್ಬರ ಪಾತ್ರ ಮಹತ್ವದ್ದು. ಒಬ್ಬರು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಮತ್ತೊಬ್ಬರು ವಿದೇಶಾಂಗ ಸಚಿವ ಜೈಶಂಕರ್. ಪಹಲ್ಗಾಮ್ ದಾಳಿ ನಡೆದಾಗ ರಕ್ಷಣಾ ಸಚಿವ ಸೇನಾಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅನಿಲ್ ಚೌಹಾನ್ ಜೊತೆ ಸರಣಿ ಮೀಟಿಂಗ್ಗಳನ್ನ ನಡೆಸಿದ್ರು. ಯುದ್ಧ ಹಾಗೂ ಯುದ್ಧದ ತಯಾರಿ ಬಗ್ಗೆ ನರೇಂದ್ರ ಮೋದಿ ಮಾಹಿತಿ ನೀಡಿದ್ರು. ಮೋದಿ ನೀಡಿದ ಮಾರ್ಗದರ್ಶನ ಹಾಗೂ ತಮ್ಮ ಪವರ್ ಸೇನೆಗೆ ನೀಡಿ ಹುರಿದುಂಬಿಸಿದ್ರು. ಪಹಲ್ಗಾಮ್ ದಾಳಿಗೆ ಭಾರತ ಪ್ರತೀಕಾರ ಘೋಷಣೆ ಮಾಡಿದ ಮೇಲೆ ಮಹಾಯುದ್ಧದ ಭೀತಿ ಶುರುವಾಗಿತ್ತು. ಚೀನಾ ಹಾಗೂ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲ ಸೂಚಿಸಿದ್ರೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಭಾರತದ ಪರವಾಗಿ ನಿಂತಿದ್ವು. ವಿಶ್ವದ ದೊಡ್ಡಣ್ಣ America, Russia, Israel, France, Japan ಹೀಗೆ ನಾನಾ ದೇಶಗಳು ಭಾರತಕ್ಕೆ ಬೆಂಬಲ ಸೂಚಿಸಿದ್ದು. ಇದಕ್ಕೆ ಕಾರಣ ವಿದೇಶಾಂಗ ಸಚಿವ ಜೈಶಂಕರ್. ಭಾರತ ರಾಜತಾಂತ್ರಿಕತೆಯನ್ನ ವಿದೇಶಾಂಗ ಸಚಿವ ಜೈಶಂಕರ್ ಜಗತ್ತಿಗೆ ತೋರಿಸಿದ್ದಾರೆ. ವಾಣಿಜ್ಯ ವ್ಯಾಪಾರ ಒಪ್ಪಂದಗಳು, ಮಿಲಿಟರಿ ಒಪ್ಪಂದಗಳು ಸೇರಿದಂತೆ ನಾನಾ ಒಪ್ಪಂದಗಳ ಮೂಲಕ ಭಾರತ ಪವರ್ ತೋರಿಸಿದ್ದಾರೆ. ಹೀಗಾಗಿ ಯುದ್ಧದ ಸಮಯದಲ್ಲಿ ಇಡೀ ಬಹುತೇಕ ರಾಷ್ಟ್ರಗಳು ಭಾರತದ ಪರವಾಗಿ ನಿಂತು ಪಾಕಿಸ್ತಾನಕ್ಕೆ ಉಗಿದು ಉಪ್ಪಾಕ್ತಿವೆ.
ಪಾಕಿಸ್ತಾನ ಬಾಲ ಬಿಚ್ಚಿದಾಗೆಲ್ಲ ಭಾರತ ಮುಟ್ಟಿ ನೋಡ್ಕೊಳ್ಳುವಂತೆ ತಿರುಗೇಟು ಕೊಟ್ಟಿದೆ. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು ಅಂತ ಪ್ರತೀಕಾರ ತೀರಿಸಿಕೊಂಡಿದೆ. ಆದಾಗ್ಯೂ ಬುದ್ಧಿ ಕಲಿಯದ ಪಾಕಿಸ್ತಾನ ಉಗ್ರರನ್ನ ಛೂ ಬಿಟ್ಟು 26 ಜನರನ್ನ ಬಲಿ ತೆಗೆದುಕೊಂಡಿತ್ತು. ಅದಕ್ಕೀಗ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪ್ರತೀಕಾರ ತೀರಿಸಿಕೊಂಡಿದೆ. ಉಗ್ರರ ನೆಲೆಗಳನ್ನ ಉಡೀಸ್ ಮಾಡಿ ಭಾರತೀಯ ಸೈನಿಕರು ಶೌರ್ಯ ಮೆರೆದಿದ್ದಾರೆ. ಇದು ಹೊತ್ತಿನ ಸ್ಪೆಷಲ್. ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.